ಗೈಸ್, ಇವತ್ತು ಶುಕ್ರವಾರ ಆಗಿರೋದ್ರಿಂದ biggboss ಕಡೆಯಿಂದ ಯಾವುದೇ ಟಾಸ್ಕ್ ಇರೋದಿಲ್ಲ. ಓನ್ಲಿ ಫಾರ್ ಸ್ಪಾನ್ಸರ್ಸ್ ಏನಿದ್ದಾರೆ ಅವರ ಕಡೆಯಿಂದ ಟಾಸ್ಕ್ ಇರುತ್ತೆ. ಅದೇ ರೀತಿ ಇವಾಗ ಮೊದಲನೇ ಸ್ಪಾನ್ಸರ್ ಕಡೆಯಿಂದ ಒಂದು ಟಾಸ್ಕ್ನ ಕೊಟ್ಟಿದ್ದಾರೆ. ಲೂನಾಸ್ ವಾಕ್ಮೇಟ್ ಏನಿದೆ ಈ ಒಂದು ಸ್ಪಾನ್ಸರ್ ಕಡೆಯಿಂದ ಒಂದು ಟಾಸ್ಕ್ನ ಕೊಟ್ಟಿದ್ದಾರೆ. ಅದು ಕೂಡ ಇನ್ ಆ್ಯಂಡ್ ಔಟ್. ಅಂದರೆ ನಾವೇನು ಚಿಕ್ಕ ಹುಡುಗರು ಇರಬೇಕಿದ್ರೆ ಕೆರೆ ದಡ ಅಂತ ಆಡ್ತಾ ಇದ್ವಿ, ಅದರಲ್ಲೇ ಇವಾಗ ಸ್ವಲ್ಪ ಆಲ್ಟರ್ನೇಟಿವ್ ಬಂದಿದೆ. ಅಂದರೆ ಸ್ಟ್ರೈಟ್ ಲೈನ್ ಹಾಕಿ ಇನ್ ಔಟ್, ಒಳಗೆ ಹೊರಗೆ ಈ ರೀತಿ ಒಂದು ಆಟ ಆಡಿಸ್ತಾ ಇದ್ದಾರೆ. ಇದರಲ್ಲಿ ಯಾರು ಗೆದ್ರು ಏನು ಅಂತ ಸಂಪೂರ್ಣವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ಗೆ ಹೊಸಬರಾಗಿರೋ ಲೈಕು, ಸಬ್ಸ್ಕ್ರೈಬ್, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು ಸೀಸನ್ ಹನ್ನೆರಡರಲ್ಲಿ ಯಾರು ವಿನ್ ಆಗಬೇಕು ಅಂತ ಅನಿಸುತ್ತೆ ಅವ್ರ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಯೂಟ್ಯೂಬ್ಗಿಂತ ಮುಂಚೆ ನೀವು ಅಪ್ಡೇಟ್ಗಳನ್ನ ತಿಳ್ಕೊಬೇಕು ಅಂತ ಅಂದರೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಲಿಂಕು ಡಿಸ್ಕ್ರಿಪ್ಷನ್ಲಿದೆ. ಹೌದು ಗೈಸ್, ಈ ಒಂದು ಆಟ ಏನಿದೆ ಇದು ಇನ್ ಆ್ಯಂಡ್ ಔಟ್ ಅಂತ. ಮನೆಯ ಕ್ಯಾಪ್ಟನ್ ಆದಂಥ ಕಾವ್ಯ ಅವರು ಏನಿದ್ದಾರೆ, ಇನ್ ಅಂದಾಗ ಒಳಗಡೆ ನೆಗಿಬೇಕು, ಔಟ್ ಅಂದಾಗ ಹೊರಗಡೆ ನೆಗಿಬೇಕಾಗಿದೆ. ಈ ರೀತಿ ಲೂನಾಸ್ ಅವರು ಏನು ಸ್ಲಿಪ್ಪರ್ ಕೊಟ್ಟಿದ್ದಾರೆ, ಆ ಒಂದು ಸ್ಲಿಪ್ಪರ್ ಇಟ್ಕೊಂಡು ಈ ರೀತಿ ಆಟ ಆಡಬೇಕಾಗಿದೆ. ಹೌದು ಗೈಸ್, ಈ ರೀತಿ ಆಟ ಆಡ್ಬೇಕಾದ್ರೆ ಮೊದಲಿಗೆ ರಘು ಸರ್ ಔಟ್ ಆಗ್ತಾರೆ, ನಂತರ ಅಶ್ವಿನಿ ಮೇಡಮ್ ಔಟ್ ಆಗ್ತಾರೆ, ತದನಂತರ ರಜತ್ ಅವರು ಔಟ್ ಆಗ್ತಾರೆ, ಸೂರಜ್ ಔಟ್ ಆಗ್ತಾರೆ. ಈ ರೀತಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಈ ಒಂದು ಆಟದಿಂದ ಔಟ್ ಆಗ್ತಾರೆ ಅಂತಲೇ ಹೇಳ್ಬೋದು. ಕೊನೆಗೆ ಗಿಲ್ಲಿನೂ ಕೂಡ ಹೊರಗಡೆ ಹೋಗ್ತಾರೆ ಅಂತಲೇ ಹೇಳ್ಬೋದು. ಲಾಸ್ಟಿಗೆ ಉಳ್ಕೊಂಡಿದ್ದಂಥ ಸ್ಪರ್ಧಿಗಳು ಏನಿರ್ತಾರೆ ಅದರಲ್ಲಿ ಚೈತ್ರ ಅಥವಾ ಮಾಳು ಗೆದ್ದಿರೋ ಚಾನ್ಸಸ್ ಇದೆ. ಯಾಕೆ ಅಂತಂದರೆ ಇವತ್ತಿನ ಒಂದು ಕಂಟೆಂಟ್ ಬೇಕು ಅಂತ ಆ ಒಂದು ಪೋರ್ಷನ್ನ ಸಂಪೂರ್ಣವಾಗಿ ಸ್ಕಿಪ್ ಮಾಡಿಬಿಡ್ತಾರೆ ಲೈವ್ನಲ್ಲಿ. ಆದ್ದರಿಂದ ಕರೆಕ್ಟಾಗಿ ಯಾರು ವಿನ್ ಆದ್ರು ಅಂತ ಗೊತ್ತಿಲ್ಲ. ಬಟ್ ಕೊನೆಯದಾಗಿ ಮಾಳು ಮತ್ತು ಚೈತ್ರ ಇದ್ದು ಅನ್ನೋದಂತೂ ನಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಅಲ್ಲಿ ಮನೆ ಮಂದಿ ನೀವಿಬ್ಬರು ಚೆನ್ನಾಗಿ ಆಡಿದ್ರಿ ಅಂತ ಅವ್ರಿಗೆ ಅಪ್ರಿಷಿಯೇಟ್ ಮಾಡ್ತಾ ಇರ್ತಾರೆ. ಹೌದು ಗೈಸ್, ಈ ರೀತಿ ಒಂದು ಸ್ಪಾನ್ಸರ್ ಟಾಸ್ಕು ಶುರುವಾಗಿದೆ ಅಂತಲೇ ಹೇಳ್ಬೋದು. ಈ ಒಂದು ಸೋಮವಾರ ಏನು ಬರುತ್ತೆ, ಸೋಮವಾರದಿಂದ ಫ್ಯಾಮಿಲಿ ರೌಂಡ್ ಇರುತ್ತೆ. biggboss ಮನೆಗೆ ಎಲ್ಲರ ಮನೆಯವರು ಕೂಡ ಈ ಒಂದು biggboss ಮನೆಗೆ ಗ್ರ್ಯಾಂಡಾಗಿ ಎಂಟ್ರಿ ಕೊಡ್ತಾರೆ, ಅವರ ಮಕ್ಕಳುಗಳನ್ನ ಹುರಿದುಂಬಿಸ್ತಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಇದೇ ರೀತಿ ಅಪ್ಡೇಟ್ನ ಮಾಡ್ತಾ ಇರ್ತೀನಿ. ಸೊ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಸಪೋರ್ಟ್, ನಿನ್ನ ಹೆಚ್ಚಿನ ಸಪೋರ್ಟ್ ಬೇಕು. ಯಾಕೆಂದರೆ ತುಂಬ ಎಫರ್ಟ್ ಹಾಕಿ ಲೈನಲ್ಲಿ ಏನೆಲ್ಲ ನಡೀತಿದೆ ಅಂತ ತಿಳ್ಕೊಂಡು ಅಪ್ಡೇಟ್ ಮಾಡ್ತಾ ಇರ್ತೀವಿ. ಪ್ಲೀಸ್ ನಿಮ್ಮ ಒಂದು ಸಬ್ಸ್ಕ್ರೈಬ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ಲೈಕು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಪ್ಲೀಸ್ ಗೈಸ್, ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇದ್ದರೂ ಕೂಡ ಶೇರ್ ಮಾಡಿ. ಅಂದರೆ ಟಿ ವಿಗಿಂತ ಮುಂಚೆನೇ ಅಪ್ಡೇಟ್ಗಳನ್ನ ತಿಳ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ. ನಮ್ಮ ಕಡೆಯಿಂದ ಏನೇ ಒಂದು ತಪ್ಪಾಗಿದ್ರು ಕೂಡ ಕ್ಷಮಿಸಿ ಅಂತ ನಾವು ಕೇಳ್ಕೊತೀವಿ. ಸಾಕಷ್ಟು ಒಂದೊಂದ್ಸಲ ಅಪ್ಡೇಟ್ ಮಿಸ್ ಆಗಿರುತ್ತೆ, ಅಂದರೆ ಅಲ್ಲಿ ಏನೋ ಆಗಿರುತ್ತೆ, ನಾವೇನೋ ಹೇಳಿರ್ತೀವಿ. ಸೊ ಕ್ಷಮಿಸಿ ಅಂತ ಹೇಳ್ತಾ ನೆಕ್ಸ್ಟ್ ಬೇರೆ ಯಾವ್ದಾದ್ರು ಅಪ್ಡೇಟ್ ಸಿಕ್ಕಿದ್ರೆ ಅಪ್ಡೇಟ್ ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. Okay friends, bye.